ನೋಡಿದೆಲ್ಲ ಭವ್ಯ ಅಂತ ಕಳಿಸ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಅದನ್ನ ಹೇಳ್ಬಿಟ್ಟಿದ್ರು, ಏನ್ ಭವ್ಯ ಸಿಕ್ಲೇ ಇಲ್ಲ, ಏನ್ ಭವ್ಯ ಹತ್ರ ಆಕ್ಚುಲಿ ಮಾತಾಡ್ತಾನೆ.
ಸೈಲೆಂಟು.
ಭವ್ಯ ನಮ್ಮ ಥರ ಎಲ್ಲ ಇಲ್ಲ, ತುಂಬಾ ಬಿಸಿ. ಆ ಥರ ಏನಿಲ್ಲ. ಬಟ್ ಆಕ್ಚುಲಿ ಏನು ಅಂದ್ರೆ, ಸಂದರ್ಭ ಸಿಕ್ಕಿರಲಿಲ್ಲ, ಬಟ್ ಇವಾಗ ಸೇರಿದ್ದೀವಿ. Thank you so much for coming, Anu. Thank you also.
ಕರೆದ್ರು ಇವ್ರ ಮೇಲಿರೋ ಗೌರವ ಆದ್ರೂ ಇವ್ರಿಗೋಸ್ಕರ ಜಾಸ್ತಿ ಬರ್ತಾರೆ.
ಲಾಸ್ಟ್ ಫಸ್ಟೇ ಕರೆದಿ ಭವ್ಯನ. ಎನಿವೇಸ್, ತ್ರಿವಿಕ್ರಮ ಬರ್ತಾರಂತ ಕತೆ ಕೊಟ್ಟ, ಆದರೆ ಬರ್ತಾರೆ ಅಂತೆ ಅನ್ಕೊಂಡಿದ್ವಿ. But still, thank you so much and love you.
Sir, ಒಂದು ನಿಮಿಷ ಹಾಗೆ.
ಹಂಗೆ ಹಾಗೆ ಸರ್, ಹಂಗೆ.
ಹಾಗೆ ಹಾಗೆ, ಒಂದು ನಿಮಿಷ.
Okay, thank you. Okay ma'am, okay.
ಗಿರಿವಿ ಚಿನ್ನಾಭರಣ ಖರೀದಿ 1 ಗ್ರಾಂಗೆ 8,000 ರೂಗಳು ನಿಮ್ಮ ಚಿನ್ನಾಭರಣದ ಪ್ಯೂರಿಟಿಗೆ ಅನ್ವಯಿಸುತ್ತದೆ. ಚಿನ್ನದ ಮೇಲೆ ಸಾಲ ಕೇವಲ 1% ಬಡ್ಡಿಯಲ್ಲಿ 1 ಗ್ರಾಂಗೆ 6,000 ರೂಗಳು ನಿಮ್ಮ ಚಿನ್ನಾಭರಣದ ಪ್ಯೂರಿಟಿಗೆ ಅನ್ವಯಿಸುತ್ತದೆ. ಗಿರವಿಯಿಂದ ಚಿನ್ನ ಬಿಡಿಸಲು ನಿಮಗೆ ನಾವೇ ಹಣ ಸಹಾಯ ಮಾಡಲಾಗುವುದು. ಸಂಪರ್ಕಿಸಿ Jai Shriram Gold Finance, Chamarajanagar. Contact 8884050599.